ಹಾಯ್ ಫ್ರೆಂಡ್ಸ್, ಇದು ಇಲ್ಲಿ ನೋಡಿ, ಇದು ಮಾವಳಿಯವ್ರದ್ದು ಇಂಗ್ಲೀಷ್ ಬುಕ್ಕು. ಸೊ ಇದ್ರದ್ದು ಕಂಟೆಂಟ್ ಏನಿದೆ ಅಂತ ಕೆಲವೊಬ್ಬರು ಕೇಳ್ತಾ ಇದ್ರಿ. ಸೊ ಇದು ಗ್ರೂಪ್ ಸಿಗೆ ಮತ್ತು ವಿಲೇಜ್ ಅಕೌಂಟೆಂಟ್, PDO, TET ಎಲ್ಲ ಎಕ್ಸಾಮ್ಗೂ ಕೂಡ ಎಲ್ಪ್ ಆಗುತ್ತೆ. ಸೊ ಇದ್ರ ಕಂಟೆಂಟ್ನ ನಾವಿವಾಗ ನೋಡ್ತಾ ಹೋಗೋಣ. ಇದು new edition book, old edition ಬುಕ್ಕಲ್ಲ, ಇದು ನ್ಯೂ ಎಡಿಷನ್ ಬುಕ್ಕು, ಓಕೆನಾ? ಇದು ಬಂದುಬಿಟ್ಟು 290 ಇದೆ ನ್ಯೂ ಎಡಿಷನ್ನು. ಓಕೆ, ನೋಡಿ, ಕಂಟೆಂಟ್ ಏನಿದೆ ಅಂತ ನೀವೇ ನೋಡ್ತಾ ಹೋಗ್ಬೋದು. Articles, question tag, degrees of comparison, subject verb agreement, tenses, synonyms, antonyms, misspelled words, ಪ್ರಿಪೋಸಿಷನ್ನು, no preposition places, ಕಂಜಕ್ಷನ್ನು, prefix, suffix. Okay, ಇನ್ನು ಸಾಲ್ವ್ಡ್ ಕ್ವಶನ್ ಪೇಪರು, ಆ ಲೇಟೆಸ್ಟ್ ಎಕ್ಸಾಮ್ ಆಗಿರ್ತಕ್ಕಂಥ ಸಾಲ್ವ್ಡ್ ಕ್ವಶನ್ ಪೇಪರು ಕೂಡ ಇದೆ. ಸೊ ನೋಡಿ, ಮೊನ್ನೆ FDA ಎಕ್ಸಾಮ್ದು, SDAದು, ಜೂನಿಯರ್ ಅಕೌಂಟೆಂಟ್, ರೀಸೆಂಟಾಗಿ ನಡೆದಿರ್ತಕ್ಕಂತಹ ಎಲ್ಲ ಎಕ್ಸಾಮ್ಸ್ದು ಕೂಡ ಕ್ವಶನ್ ಪೇಪರು ಇದರಲ್ಲಿದೆ. ಸೊ ಅದೇ ರೀತಿ ಸಮ್ ಪೇಜಸ್ಸನ್ನು ನೀವು ನೋಡ್ತಾ ಹೋಗ್ಬೋದು. So one word ಸಬ್ಸ್ಟಿಟ್ಯೂಷನ್ನು, okay, of ಯಾವ ರೀತಿ ಸೇರಿಸ್ಬೇಕು, ಆ್ಯಟ್ ಮತ್ತು ಸೊ ಎಲ್ಲ ಅದು ಕೂಡ ಇನ್ಕ್ಲೂಡ್ ಆಗಿದೆ. ಈ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. FREE SHIPPING ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ, ಓಕೆನಾ? ಸೊ ಈ ರೀಸೆಂಟಾಗಿ ನಡೆದಿರ್ತಕ್ಕಂಥ ಎಲ್ಲ ಕ್ವಶನ್ ಪೇಪರು ಕೂಡ ಕವರ್ ಆಗಿದೆ. ಓಕೆ, ಗ್ರಾಮೀಣಾಭಿವೃದ್ಧಿ ಮತ್ತು PDOಗೆ ಈ ಬುಕ್ಕು ತುಂಬ ಸೇಲ್ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಆದಷ್ಟು ಬೇಗ ಕಾಲ್ ಮಾಡಿ ಈ ಬುಕ್ಸ್ ಬೇಕು ಅಂದರೆ, ಅಥವಾ ಮೆಸೇಜ್ ಕೂಡ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching, bye.